ಹಿಂದೆ ಬರೋ ಸ್ವಲ್ಪ.
FLIRT ಸಿನಿಮಾ ನೋಡ್ಕೊಂಬಂದೆ.
ನನಗಾಗಲ್ಲ ಭಯ.
ಎಲ್ಲದಕ್ಕಿಂತ ತುಂಬ ಚೆನ್ನಾಗಿರೋದು ಸ್ಕ್ರೀನ್ ಪ್ಲೇ. ಅಂದರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಅಂದರೆ ಒಂದೊಂದು ಒಂದೊಂದು ಹತ್ತತ್ತು ನಿಮಿಷಕ್ಕೂ ಹತ್ತತ್ತು ನಿಮಿಷಕ್ಕೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಸ್ಕ್ರೀನ್ ಪ್ಲೇನ. ತುಂಬ ತುಂಬ ಚೆನ್ನಾಗಿದೆ ಸಿನಿಮಾ. ಅಂದರೆ ಒಂದು ಎಂಟರ್ಟೈನ್ಮೆಂಟ್ ವೇಲಿ ಈ ಥರದ್ದು ಒಂದು ಅಂದರೆ ಫಸ್ಟ್ ಟೈಮ್ ಅಂತ ಅನ್ಬೋದು. ಚಂದನ್ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿರೋದು, ಅನ್ಸೋದೇ ಇಲ್ಲ ಫಸ್ಟ್ ಟೈಮ್ ಅಂತ ಅಂದ್ಬಿಟ್ಟು. ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಒಬ್ಬರು ಅನ್ನೋದಕ್ಕಿಂತ ಆ ಪಾತ್ರಗಳ ಜೋಡಣೆ, ಅವರು ಮತ್ತು ಸಾಧು ಕೋಕಿಲ ಅವರು ಮತ್ತು ಗಿರಿ, ರಂಗಾಯಣ ರಘು ಸರು ಮತ್ತು ನಿಮಿಕಾ ಅವರು, ಪ್ರತಿಯೊಬ್ಬರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅಂದರೆ ಇಡೀ ಫ್ಯಾಮಿಲಿ ಕೂತು ನೋಡುವಂಥ ಸಿನಿಮಾ, ತುಂಬ ಬ್ಯೂಟಿಫುಲ್ ಸಿನಿಮಾ. ರೀ ರೆಕಾರ್ಡಿಂಗ್ ಚೆನ್ನಾಗಿದೆ, ಸಾಂಗ್ಸ್ಗಳು ಚೆನ್ನಾಗಿದೆ. ಅಂದರೆ ಇತ್ತೀಚೆಗೆ ನಾನು ನೋಡಿದಂಥ ಸಿನಿಮಾಗಳಲ್ಲಿ ತುಂಬ best cinema FLIRT cinema. All the very best Chandan and ಟೀಮ್ಗೆ. ಇನ್ನೊಂದಂತಂದರೆ ನಿರ್ದೇಶಕನಾಗಿ ಮೊದಲನೇ ಸಿನಿಮಾ ಇಷ್ಟೊಂದು ತುಂಬ ಅಚ್ಚುಕಟ್ಟಾಗಿ ಮಾಡೋದು ತುಂಬ ಕಷ್ಟದ ಕೆಲಸ. ಆ ಕೆಲಸನ ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. All the very best. Kannada ಸಿನಿಮಾಗಳು ಇತ್ತೀಚೆಗೆ ತುಂಬ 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 ಚೆನ್ನಾಗಿ ಆಗ್ತಾ ಇದೆ. ಎಲ್ಲರೂ ಬಂದು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Good luck Chandan, all the very best, thank you.
ಚಿನ್ನ, ನನ್ನ ಹತ್ರ ಬರ, ಇಲ್ಲಿಗೆ ಬರ.
ಸೊ ಏನು ಹೇಳೋಕೆ ಗೊತ್ತಿಲ್ಲ. ಈ ಮೂವಿ ನೋಡಾದ್ಮೇಲೆ ಫುಲ್ ಉಪೇಂದ್ರ ಸರ್ ಆ ಜನ್ರೇಷನಲ್ಲಿ ಬರೀ ಮೆದ್ಲಿಗೆ ಮಾತ್ರ ಕೈ ಹಾಕಿದ್ರು. ಇವರು ಮೆದ್ಲು ಹಾರ್ಟು ಎರಡಕ್ಕೂ ಕೈ ಹಾಕ್ಬಿಟ್ಟವ್ರೆ. ಅದ್ಭುತವಾದ ಡೈರೆಕ್ಷನ್ನು. ಬಟ್ ಅನ್ಸಲ್ಲ ಇವರು ಫಸ್ಟ್ ಟೈಮ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ ಅಂತ. ಹೋಲ್ ಟೀಮ್ ಸಖತ್ತಾಗಿ ಮಾಡಿದ್ದಾರೆ. ನನಗಂತೂ ಸಖತ್ ಇಷ್ಟ ಆಯಿತು. ಟ್ವಿಸ್ಟ್ ಬೈ ಟ್ವಿಸ್ಟ್ ಇದೆ ಮೂವಿನಲ್ಲಿ. ಈ ಥರ ಸಿನಿಮಾ ಇವಾಗ ಪ್ರೆಸೆಂಟ್ ಜನ್ರೇಷನಲ್ಲಿ ಆ್ಯಕ್ಚುಲಿ ಎಲ್ಲರೂ ಫ್ಯಾಮಿಲಿ ಆಡಿಯನ್ಸ್ ಆಗಲಿ, ಯಂಗ್ಸ್ಟರ್ಸ್ ಆಗಲಿ, ಎಲ್ಲರೂ ಕೂತ್ಕೊಂಡು ನೋಡಬೇಕು. ಇದ್ರಲ್ಲಿ ತುಂಬ ಕಲಿಯೋದಿದೆ. ಏನು ಮುಖ್ಯ ಲೈಫಲ್ಲಿ, ಏನು ತಪ್ಪುಗಳು ಮಾಡಬಾರ್ದು, ಮತ್ತು ಯಾರನ್ನ ಪ್ರೀತಿ ಮಾಡಬೇಕು, ಯಾರನ್ನ ಪ್ರೀತಿ ಮಾಡಬಾರ್ದು ಎಲ್ಲ ಹೇಳ್ಕೊಟ್ಟಿದ್ದಾರೆ ಚಂದನ್. ಇವನ್ ಆರ್ಟಿಸ್ಟ್ಗಳು ಅಷ್ಟೇ, ಎಲ್ಲೂ ಯಾರು ಫಸ್ಟ್ ಟೈಮ್ ಮಾಡಿದ್ದಾರೆ ಅದು ಇದು ಏನು ಅನ್ಸಲ್ಲ. ಸಾಧು ಸರ್ ಮತ್ತೆ ಶ್ರುತಿ ಮೇಡಮ್ ಎಕ್ಸ್ಟ್ರಾಡಿನರಿ ಆಗಿ ಮಾಡಿದ್ದಾರೆ. ಇವನ್ ಅವಿನಾಶ್ ಸರ್ ಅಷ್ಟೇ, ರಂಗಾಯಣ ರಘು ಸರ್ ಅಷ್ಟೇ, ಎಲ್ಲರೂ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ದಯವಿಟ್ಟು ಬಂದು ಕನ್ನಡ ಸಿನಿಮಾನ ನೋಡಿ ಥಿಯೇಟರ್. ಈ ಥರ ಸಿನಿಮಾ ನೀವು ನೋಡಬೇಕು, ಸಪೋರ್ಟ್ ಮಾಡಬೇಕು ಎಲ್ಲರೂ, ಅಷ್ಟೇ ಕೇಳ್ಕೊಳ್ಳೋದು. ಆಲ್ the best ಅಂತ. ಇನ್ನ ಈ ಥರ ಒಳ್ಳೆ ಒಳ್ಳೆ ಡೈರೆಕ್ಷನ್ ಮಾಡಿ, ಒಳ್ಳೆ ಒಳ್ಳೆ ಅದ್ಭುತ ಸಿನಿಮಾ ಕೊಡಿ ಅಂತ ಕೇಳ್ಕೊತೀನಿ. Thank you.
Movie ನೋಡ್ಕೊಂಡ್ಬಂದೆ. ನಾವು ಚಂದನ್ನ ಬಹಳ ವರ್ಷಗಳಿಂದ ನೋಡ್ತಾ ಇದ್ದೀವಿ.
ಯಂಗ್ ಡೈನಮಿಕ್ ಹೀರೋ. ಆದರೆ ಚಂದನ್ನಲ್ಲಿ ಇವತ್ತು ನೋಡಿದಂಥ ಮೂವಿನಲ್ಲಿ ಒಬ್ಬ ಆ್ಯಕ್ಟರ್ ಅಷ್ಟೇ ಅಲ್ಲ, ಒಬ್ಬ ಒಳ್ಳೆ ಡೈರೆಕ್ಟರ್ ಆಗುವಂಥ ಎಲ್ಲ ಲಕ್ಷಣಗಳು ಈ ಮೂವಿಲಿದೆ. ಅವನ ಮೊದಲನೇ ಮೂವಿನೇ. ಎಡಿಟಿಂಗ್ ಪ್ಯಾಟರ್ನ್ ಇರ್ಬೋದು, ಸ್ಕ್ರೀನ್ ಪ್ಲೇ ತೊಗೊಂಡೋಗಿರೋ ರೀತಿ ಇರ್ಬೋದು, ಫ್ಯಾಂಟಾಸ್ಟಿಕ್ ಆಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಹಾಫು ಆ ಟೈಟ್ಲಿಗೆ ತಕ್ಕಂಗೆ, FLIRT ಅನ್ನೋ ಒಂದು ಟೈಟ್ಲಿಗೆ ತಕ್ಕಂಗೆ ಹೇಗೆ ಮೂವಿ ತೊಗೊಂಡೋಗಿದ್ದಾರೆ. ಇಂಟರ್ವಲ್ ಪಾಯಿಂಟ್ ಆದಮೇಲೆ ಕ್ಲೈಮ್ಯಾಕ್ಸ್ವರೆಗೂ ಮೂವಿ ಹೋಗೋದೇ ಗೊತ್ತಾಗಲ್ಲ. ನಾನು ಇಂಟರ್ವಲ್ಲಲ್ಲಿ ಹೊರಗೆ ಬಂದಾಗ ಚಂದನ್ ಕೇಳ್ತಾ ಇದ್ದೆ, ಏನು ಡ್ಯೂರೇಷನ್ ಅಂತ.
ಹೋಯ್ತಾ ಇದೆ, ಹಂಗೆ ಹೋಗ್ಬಿಡು ಮತ್ತೆ.
2 hours 28 minutes ಒಂದು 2.5 hours movie ಅಂತ. ಹೇಗೆ ನಿನಗೆ ಧೈರ್ಯ ಬಂತು ಇವತ್ತಿನ ದಿನದಲ್ಲಿ 2.5 ಗಂಟೆ ಸಿನಿಮಾ ಮಾಡಿದ್ಯಾ, ದೊಡ್ಡ ದೊಡ್ಡ ಹೀರೋಗಳನ್ನೇ ಮಾಡಲ್ಲ ನೀನು ಸಿನಿಮಾ ಮಾಡಿದ್ಯಾ ಅಂತ.
ವೀರು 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 ವೀರು.
ಸಿನಿಮಾ ನೋಡಿ ಅಣ್ಣ ಅಂತ. Really hats off.
ಮಾಡಿದ್ದಾರೆ. ಸ್ವಲ್ಪ ಕಾಮಿಡಿ ಎಲ್ಲಾನು ಅದರಲ್ಲಿ ಕಾಣಕ್ ಸಿಗುತ್ತೆ.
ಹೋಗಿ ಬಿಡು.
ಸೆಕೆಂಡ್ ಹಾಫ್ ಅದ್ಭುತವಾಗಿ, ಅಂದ್ರೆ ನಾನು ಕ್ರಿಕೆಟ್ ಫೀಲ್ಡಲ್ಲಿ ಯಾವ ಥರ ಟ್ವಿಸ್ಟ್ ಅಂಡ್ ಟರ್ನ್ಸ್ ನೋಡ್ತೀವೋ ಒಂದು ಒನ್ ಡೇ ಮ್ಯಾಚಲ್ಲಿ, ಆ ಥರ ಒಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ ನೋಡಿದೆ. ಸೆಕೆಂಡ್ ಹಾಫ್ ಅಂತೂ ಅದ್ಭುತವಾಗಿದೆ. ಆ್ಯಂಡ್ ಸಖತ್ ಹ್ಯಾಂಡ್ಸಮ್ ಆಗಿ ಕಂಡಿದ್ದಾರೆ throughout the movie, different shades. And at the same time ಆ ಒಂದು ಡೈರೆಕ್ಷನ್ ಅನ್ನೋ ಒಂದು ರೆಸ್ಪಾನ್ಸಿಬಿಲಿಟಿನ ಈ ಚಿಕ್ಕ ವಯಸ್ಸಲ್ಲೇ ಇವರು ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತ ನನಗನ್ಸುತ್ತೆ. ಸೊ ನನಗಂತೂ ಭಾರಿ ಇಷ್ಟ ಆಯಿತು. ಆಮೇಲೆ ಯಂಗರ್ ಜನ್ರೇಷನ್ನು ಈ ಥರ ಮೂವೀಸ್ನ ಡೆಫಿನೆಟ್ಲಿ ಪ್ರೋತ್ಸಾಹ ಕೊಡಬೇಕು. ಆ್ಯಂಡ್ ಬಂದು ನೋಡಿ ಇನ್ ಗುಡ್ ನಂಬರ್ಸ್, ಸಕ್ಕತ್ತಾಗಿರುತ್ತೆ. ಅಂದರೆ ಪೈಸಾ ವಸೂಲ್. ಯಾರಿಗೂ ಹೋಗ್ಬೇಕಾದ್ರೆ ಒಂದು ಒಳ್ಳೆ ಫೀಲ್ ಇಟ್ಕೊಂಡೇ ಹೋಗ್ತಾರೆ ಈ ಮೂವಿ ನೋಡಿದ್ರೆ. Thank you so much.